ಈರುಳ್ಳಿ ಹಾಗೂ ತರಕಾರಿ ಬೆಳೆಗಳಿಗೆ ಸೂಕ್ತ ದರ ಸಿಗದ ಹಿನ್ನೆಲೆ ತರಕಾರಿಗಳನ್ನ ರಸ್ತೆಗೆ ಚೆಲ್ಲಿ ರಸ್ತೆ ತಡೆದು ರೈತರ ಆಕ್ರೋಶ. ಹೌದು, ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದ ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ತರಕಾರಿ ಬೆಳೆಗಳಿಗೆ ಸರ್ಕಾರ ಸೂಕ್ತ ದರ ನಿಗದಿ ಮಾಡುವಂತೆ ಆಗ್ರಹವನ್ನ ಮಾಡಲಾಯಿತು. ತರಕಾರಿ ಸಂಸ್ಕರಣೆ ಮಾಡಲು ಕೋಲ್ಡ್ ಸ್ಟೋರೇಜ್ ಘಟಕ ನಿರ್ವಹಿಸಬೇಕು, ಎಪಿಎಂಸಿಯಲ್ಲಿ ರೈತರ ಭವನ ನಿರ್ಮಾಣ ಮತ್ತು ವಸತಿ ಗೃಹ ನಿರ್ಮಾಣ ಮಾಡಬೇಕು, ಬರಗಾಲದಿಂದ ತತ್ತರಿಸಿರೋ ರೈತರ ಸಾಲ ಮನ್ನಾ ಮಾಡಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆಗಳಿಂದ ಪ್ರತಿಭಟನೆ ನಡೆಸಲಾಯಿತು. ವಿವಿಧ ಬೇಡಿಕೆ ಈಡೇರಿಸುವಂತೆ ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ನೀಡಲಾಯಿತು. Arjun Hosmani, N K S T V four, Mundargi.
ಬೆನ್ನೆಲುಬು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇಬ್ರು ಕೂಡ ಏನಂತಂದ್ರೆ ಕೊಡ್ಲಿ ತಗೊಂಡು ಕೊಡದ ಅಂದ್ರೆ ರೈತನನ್ನ ಇವತ್ತು ಬೆನ್ನೆಲುಬನ್ನ ಹೊಡಿತಾ ಇದ್ದಾನಂತ ನಾ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಇವತ್ತು ಏನಾಗ್ಬಿಟ್ಟಿದೆ ಅಂದ್ರೆ ತರಕಾರಿಗಳ ಬೆಲೆ ಏನಾಗ್ಬಿಟ್ಟಿದೆ ಅತ್ಯಂತ ಕೆಳಮಟ್ಟಕ್ಕೆ ಇಳಿಸ್ಬಿಟ್ಟಿದ್ದಾರೆ. ಯಾಕಂತಂದ್ರೆ ಇವತ್ತು ಏನಾಗ್ಬಿಟ್ಟಿದೆ, ಉಳ್ಳಾಗಡ್ಡಿ ಇರ್ಬೋದು, ನಂತರ ಇಲ್ಲಿರ್ತಕ್ಕಂತಹ ಟೊಮಾಟೊ ಇರ್ಬೋದು, ಬದನೆಕಾಯಿ ಇರ್ಬೋದು, ಮೆಣಸಿನ್ಕಾಯಿ, ಇವೆಲ್ಲವುಗಳ ಕಡೆ ರೇಟ್ ಏನಾಗ್ಬಿಟ್ಟಿದೆ ಅಂತಂದ್ರೆ ಕೆಳಮಟ್ಟಕ್ಕೆ ಇಳಿದ್ಬಿಟ್ಟಿದೆ. ಅಷ್ಟೇ ಅಲ್ಲ, ಇದರ ಪರವಾಗಿ ಏನಂತಂದ್ರೆ ಸರ್ಕಾರವನ್ನೇ ನೇರವಾಗಿ ರೈತರಿಂದ ಖರೀದಿ ಮಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೆ. ಅಷ್ಟೇ ಅಲ್ಲ, ಮುಂಡ್ರಿಗೆ ಒಳಗ ಎ ಪಿ ಎಂ ಸಿ ಒಳಗೆ ಏನಾಗ್ಬೇಕಂತಂದ್ರೆ ರೈತರ ಭವನ ಇಲ್ಲ, ರೈತರ ಭವನವನ್ನು ಮಾಡ್ಬೇಕು. ಅಷ್ಟೇ ಅಲ್ಲ, ರೈತರಿಗೆ ಏನಪ್ಪಾ ಅಂತಂದ್ರೆ ವಸತಿ ನಿಲಯವನ್ನ ಕೂಡ ಇಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ಮಾಡ್ಬೇಕು. ನಂತರ ತರಕಾರಿಗಳಿಗೆ ಏನಾಗ್ಬೇಕು ಅಂತಂದ್ರೆ ಸಂಸ್ಕರಣೆ ಮಾಡುವುದರ ಮುಖಾಂತರ ಅಲ್ಲಿ ಕೋಲ್ಡ್ ಸ್ಟೋರೇಜ್ ಅನ್ನ ಇವತ್ತೇನ್ ಮಾಡ್ಬೇಕಂತಂದ್ರೆ ಮುಂಡ್ರಿ ಒಳಗೆ ಕೇಂದ್ರವನ್ನ ಸ್ಥಾಪನೆ ಮಾಡ್ಬೇಕಾಗೈತಿ. ಅಷ್ಟೇ ಅಲ್ಲ, ಅರ್ಧ ಜನಕ್ಕ ಬರಗಾಲ ಪರಿಹಾರ ಕೊಟ್ಟಿ ಅಂತ ಹೇಳಿದ್ರೆ ಇನ್ನು ಅರ್ಧ ಜನಕ್ಕ ಬರ ಪರಿಹಾರ ಇನ್ನೂ ಬಂದೇ ಇಲ್ಲ ಅಂತ ರೈತರು ಕೂಡ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಸಾಕಷ್ಟು ಕೂಡ ಬ್ಯಾಂಕ್ಗಳಿಂದ ರೈತರಿಗೆ ಸಾಲದ ಹೋಗ್ತಾ ಇದ್ದೇವೆ. ಆದ್ದರಿಂದ ಅದು ಕೂಡ ಆಗ್ಬಾರ್ದು. ಬ್ಯಾಂಕ್ನವರು ಕೂಡ ಪದೇ ಪದೇ ನೋಟಿಸ್ ಕಳ್ಸೋದನ್ನ ನಿಂದ್ರಿಸ್ಬೇಕಂತ ಹೇಳ್ತಾ, ಅಷ್ಟೇ ಅಲ್ಲ, ಇವತ್ತೇನಾಗ್ಬಿಟ್ಟೈತಿ ಅಂತಂದ್ರೆ ಬೆಳೆಗಳಿಗೆ ಯಾವ್ಯಾವ ಬೆಳೆದಿರ್ತಾರಲ್ಲ ಸರ್ಕಾರವೇ ಅದನ್ನ ಏನ್ ಮಾಡ್ಬೇಕು ಅಂತಂದ್ರೆ ನೇರವಾಗಿ ಖರೀದಿ ಮಾಡ್ಬೇಕು. ಅಷ್ಟೇ ಅಲ್ಲ, ಇವತ್ತು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಸರ್ಕಾರ ನಿರ್ಧಾರ ಮಾಡೋದ್ರಿಂದ ರೈತನಿಗೂ ಏನಾಕೈತಿ ಅಂದ್ರೆ ಅನುಕೂಲ ಆಕೈತಿ ಅಂತ ಹೇಳ್ತಾ ನಂಗೆ ಹಂಗ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲಾ ರೈತ ಬಾಂಧವರಿಗೂ ಕೂಡ ಧನ್ಯವಾದಗಳು.
ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಅವರು ಮಾಡ್ತಾರೆ, ಬಿಜೆಪಿ ವಿರುದ್ಧ ಕಾಂಗ್ರೆಸ್ನವರು ಮಾಡ್ತಾರೆ. ನಮ್ಮ ರೈತರ ಸಮಸ್ಯೆ ನಿಜವಾಗಿ ಯಾರೂ ಅರ್ಥ ಮಾಡ್ಕೊಳ್ತಾ ಇಲ್ಲ. ಕಾಂಗ್ರೆಸ್ ಸರ್ಕಾರದವರು ಈಗ ಗೃಹಲಕ್ಷ್ಮಿ ಆಗಿರೋದು ಹಲವಾರು ಯೋಜನೆಗಳನ್ನ ನಿಗದಿ ಮಾಡಿ ಪಂಚ ಗ್ಯಾರಂಟಿಯನ್ನು ಯೋಜನೆ ಮಾಡ್ಯಾರ. ಅದರಿಂದ ಸುಮಾರು ವರ್ಷ ಐದು ವರ್ಷಕ್ಕೆ ಐವತ್ತೆಂಟು ಸಾವಿರ ಕೋಟಿ ರೂಪಾಯಿ ಅದಕ್ಕೆ ಖರ್ಚಾಗತ್ತೆ. ನಮ್ಮ ರಾಜ್ಯದಲ್ಲಿ ರೈತರ ಸಾಲ ಸಂಪೂರ್ಣ ನಲವತ್ತೆಂಟು ಸಾವಿರ ಕೋಟಿ ನಮ್ಮ ರೈತರ ಸಾಲ ಐತಿ. ಸಂಪೂರ್ಣ ಮನ್ನಾ ಮಾಡ್ಬೋದಿತ್ತು ಅವರು, ಆದರೂ ಮಾಡಲಿಲ್ಲ. ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಬಿ ಜೆ ಪಿ ಸರ್ಕಾರದ ನರೇಂದ್ರ ಮೋದಿ ಅವರು ಸುಮಾರು ಕೇವಲ ಈ ಬೆರಳೆಣಿಕೆ ಅಷ್ಟು ಐವತ್ತು ಜನ ಬಂಡವಾಳಶಾಹಿಗಳ ಮೂರು ಲಕ್ಷ ಕೋಟಿಗೂ ಅಧಿಕ ಸಾಲವನ್ನು ಮನ್ನಾ ಮಾಡ್ಯಾರ. ನಮ್ಮ ರೈತರು ದೇಶದಲ್ಲಿ ಎಪ್ಪತ್ತೈದು ಕೋಟಿಗಿಂತ ಹೆಚ್ಚಿಗೆ ನಾವು ರೈತರಿದ್ದೀವಿ. ನಮ್ಮ ರೈತರನ್ನು ಸಾಲವನ್ನು ಮನ್ನಾ ಮಾಡ್ತಿಲ್ಲ. ಹಾಗಾಗಿ ಬರುವ ಎಂ ಪಿ ಎಲೆಕ್ಷನ್ ಒಳಗಾಗಿ ನಮ್ಮ ರೈತ ಸಾಲವನ್ನು ಸಂಪೂರ್ಣ ಮನ್ನಾ ಮಾಡಬೇಕು. ಇಲ್ಲದೆ ಹೋದರೆ ನಾವು ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಒತ್ತಾಯಿಸುತ್ತೀವಿ ಸರ್.
ಅವನವನ ನಿರ್ಮಾಣ ಮಾಡಬೇಕು ಮತ್ತು ರೈತರಿಗೆ ಬರ ಪರಿಹಾರವನ್ನ ಆ, ಕೊಡಬೇಕು. ಕೆಲವು ಮಂದಿ ಕೊಟ್ಟರ, ಕೆಲವು ಮಂದಿ ಕೊಟ್ಟಿಲ್ಲ. ಮತ್ತು ಎಲ್ಲ ರೈತರ ಸಾಲವನ್ನ ಮನ್ನಾ ಮಾಡಬೇಕು ಮತ್ತು ಆ, ರೈ ಎಲ್ಲ ರೈತರ ಬೆಳೆಗೆ ಸಂಪೂರ್ಣವಾಗಿ ಬೆಳೆ ವಿಮಾವನ್ನ ಕೊಡಬೇಕು. ಆ, ಮತ್ತು ಆ, ನಮ್ಮ ತಾಲೂಕಿನಲ್ಲಿ ಗೋಶಾಲೆಗಳನ್ನು ತೆರೆಯಬೇಕೆಂದು ರೈತರಿಗೆ ಮನವಿಯನ್ನು ಕೊಡಲಾಗಿದೆ.
ಬ್ಯಾಂಕ್ನ್ಯಾರ ತಮ್ಮ ನೋಟಿಸ್ ಕಳಿಸ್ತಾರ ನೋಡಿ ಅದಕ್ಕೆ.